ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಮತಾ. ಇವತ್ತು ನಿಮಗೆ ಟೊಮೊಟೊ ಹಣ್ಣಿನ ಉಪ್ಪಿನಕಾಯಿಯನ್ನು ಮಾಡಿ ತೋರಿಸ್ತಾ ಇದ್ದೀವಿ. ಅತ್ತೆ ಬಂದಿದ್ದರು. ಅತ್ತೆ ಅಂತೂ ತುಂಬ ಚೆನ್ನಾಗಿ ಉಪ್ಪಿನಕಾಯಿಯನ್ನು ಮಾಡ್ತಾರೆ. ಹಾಗಾಗಿ ಅವ್ರು ಬಂದಿದ್ರಲ್ವ ಅಂತ ಅಂದ್ಬಿಟ್ಟು ಅವ್ರ ಕೈಲಿ ಮಾಡಿಸ್ತಾ ಇದ್ದೀನಿ. ಇವಾಗ ಹೇಗಿದ್ರು ಟೊಮೊಟೊ ರೇಟ್ ಕಮ್ಮಿ ಇದೆ ನೋಡಿ, ಹಾಗಾಗಿ ಬಂದಿದ್ರಲ್ವ ಅಂತ ಅಂದ್ಬಿಟ್ಟು ಇದಂತೂ ತುಂಬ ಟೇಸ್ಟಿಯಾಗಿರುತ್ತೆ ಉಪ್ಪಿನಕಾಯಿ, ಹಾಗಾಗಿ ಮಾಡಿದ್ದೆ. ಹೇಗೆ ಮಾಡಿದ್ವಿ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ರೆಸಿಪಿ ಚಾನಲನ್ನು ನೋಡಿಲ್ಲ, ನೋಡಿ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇವಾಗ ನಾವಿಲ್ಲಿ ಸಾಸಿವೆನ ತೊಗೊಂಡಿದ್ದೀನಿ. ಸಾಸಿವೆ ಮತ್ತು ಮೆಂತೆ ಸಮ ಪ್ರಮಾಣದಲ್ಲಿ ತೊಗೋಬೇಕು. ನಾನಿಲ್ಲಿ 3/4 ಕಪ್ಪು ಸಾಸಿವೆನ ತೊಗೊಂಡು ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ಅದರದ್ದು ಸಾಸಿವೆದು ಬಣ್ಣ ಬದಲಾಗುತ್ತೆ, ಹಾಗೆ ಚಟಪಟ ಅಂತ ಸಿಡಿಯುತ್ತೆ ನೋಡಿ. ಅಲ್ಲಿವರೆಗೂ ಕಮ್ಮಿ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಈಗ ಸಾಸಿವೆ ಆದಮೇಲೆ ಮೆಂತೆನೂ ಹಾಕ್ಕೊಂಡಿದ್ದೀನಿ. ಮೆಂತೆನೂ ಅಷ್ಟೇ ಕಮ್ಮಿ ಉರಿ ಇಟ್ಕೊಂಡು ಅದರದ್ದು ಬಣ್ಣ ಕೆಂಪು ಬಣ್ಣ ಅಂದರೆ ಗೋಲ್ಡನ್ ಬಣ್ಣ ಬರುತ್ತೆ ಅಲ್ಲಿವರೆಗೂ ಕಮ್ಮಿ ಉರಿ ಇಟ್ಕೊಂಡು ಈ ಥರ ನಾನಿಲ್ಲಿ ಹುರ್ಕೊಳ್ತಾ ಇದ್ದೀನಿ. ನೋಡಿ, ನಿಮ್ಗೆ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು, ಆ ಬಣ್ಣ ಬಿಟ್ಕೊಂಡಿದೆ ನೋಡಿ. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದು ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಇದನ್ನು ಪುಡಿ ಮಾಡ್ಕೊಳ್ಬೇಕು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾವಿಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡ್ಸೀನಿ. ನಾನು ಇಲ್ಲಿ 1.5 kg tomato ಹಣ್ಣು ಹಾಗೆ ಅರ್ಧ kg ಹುಣಸೆ ಹಣ್ಣು ಇಷ್ಟು ತೊಗೊಂಡು ನಾನು ಇಲ್ಲಿ ಮಾಡ್ತಾಯಿದ್ದೀವಿ. ನೀವು ಬೇಕಿದ್ದರೆ ಕಮ್ಮಿ ತೊಗೊಂಡು ಮಾಡ್ಬೋದು. ನೋಡಿ, ಇವಾಗ ಸಾಸಿವೆ ಕೂಡ ತಣ್ಣಗಾಗಿದೆ, ಹಾಗೆ ಮೆಂತೆನೂ ತಣ್ಣಗಾಗಿದೆ. ಇದು ಎರಡನ್ನು ನಾನಿಲ್ಲಿ ಪುಡಿ ಮಾಡ್ಕೊಳ್ತೀನಿ. ನಮಗೆ ಎಷ್ಟು ಸಣ್ಣ ಆಗುತ್ತೆ ನೋಡಿ ಅಷ್ಟು ಸಣ್ಣಗೆ ಪುಡಿನ ಮಾಡ್ಕೊಳ್ಬೇಕು. ಅಂದರೆ ತರಿ ತರಿ ಇರೋದಾಗಲಿ, ರವೆ ರವೆ ಥರದಾಗಲಿ ಆ ಥರ ಇರಬಾರ್ದು. ಪೂರ್ತಿ ಸಣ್ಣ, ತುಂಬ ನಯಸ್ಸಿರುತ್ತೆ ನೋಡಿ ಅಲ್ಲಿವರೆಗೂ ನಾನಿಲ್ಲಿ ಇದನ್ನ ಪುಡಿ ಮಾಡ್ಕೊಂಡಿದ್ದೀನಿ. ಅದರದ್ದು ಮೆಂತೆ ಘಮ ಘಮ ಅಂತ ಇದೆ, ಅದರದ್ದು ಸ್ಮೆಲ್ಲು, ಮೆಂತೆದು ಸ್ಮೆಲ್ಲೇ ಹಾಕಿರುತ್ತೆ ಅಲ್ಲ, ಚೆನ್ನಾಗಿ ಘಮ್ ಅಂತ ಇದೆ ನೋಡಿ. ಇವಾಗ ಇದು ಎರಡನ್ನ ಇಲ್ಲಿ ಪುಡಿನ ಮಾಡ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ಹುಣಸೆ ಹಣ್ಣನ್ನು, ಇದ್ರದ್ದು ಸಿಪ್ಪೆ ಎಲ್ಲ ಇರುತ್ತೆ ನೋಡಿ, ಅದು ಮತ್ತು ಕಡ್ಡಿ, ಅದ್ರದ್ದು ಹುಣಸೆ ಹಣ್ಣಿಂದು ಬೀಜ ಎಲ್ಲದನ್ನ ಇಲ್ಲಿ ತೆಗೆದು ತೊಳ್ಕೊಂಡಿದ್ದೀನಿ. ಈಗ ತೊಳ್ಕೊಂಡಾದ್ಮೇಲೆ ನಾನಿಲ್ಲಿ ಟೊಮೊಟೊ ಹಣ್ಣನ್ನು ಅಷ್ಟೇ ತೊಳೆದು ಅದ್ರದ್ದು ತೊಟ್ಟೆಲ್ಲ ಇರುತ್ತೆ ನೋಡಿ ಮೇಲ್ಗಡೆ, ಅದನ್ನೆಲ್ಲ ತೆಗೆದು ಇವಾಗ ಇದನ್ನು 1.5 kg ನಾವು ಟೊಮೊಟೊ ಹಣ್ಣನ್ನು ತೊಗೊಂಡಿದ್ದೀವಿ, ಅರ್ಧ kg ಹುಣಸೆ ಹಣ್ಣನ್ನು ತೊಗೊಂಡಿದ್ದೀವಿ. ನೀವು ಇನ್ನೂ ಕಮ್ಮಿ ಮಾಡ್ಕೊಳ್ತೀನಿ ಅಂತಂದ್ರೆ ನೀವು ಅರ್ಧ kg tomato ತೊಗೊಂಡ್ರೆ ಒಂದು 1/4 kg ಕಮ್ಮಿ ಹುಣಸೆ ಹಣ್ಣನ್ನು ತೊಗೋಬೇಕಾಗುತ್ತೆ. ಇದಕ್ಕೆ ಅರಶಿನ ಪುಡಿ, ಹಾಗೆ ಉಪ್ಪು ಮತ್ತು ಖಾರದ ಪುಡಿ ಎಷ್ಟು ಹಾಕಿ ಇವಾಗ ನಾವಿಲ್ಲಿ ಕಲಿಸ್ಕೊಳ್ತಾ ಇದ್ದೀವಿ. ಬೆಲ್ಲನೂ ಅಷ್ಟೇ, ಬೆಲ್ಲ ಒಂದು ಕಾಲು kg ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀವಿ, ಹಾಗೆ ಅರ್ಧ kg ಕಮ್ಮಿ ತೊಗೊಂಡಿದ್ದೀವಿ. ಇವಾಗ ನಾವಿಲ್ಲಿ ಅರಿಶಿನ ಪುಡಿನ ನಾವೀಗ 1.5 kg ಅಲ್ಲಿಗೆ ಸುಮಾರು ಒಂದು 2 kg ಅಷ್ಟು ಮಾಡಿರೋದು. ಇದಕ್ಕೆ ನಾವಿಲ್ಲಿ ಒಂದು 3 ಸ್ಪೂನು ಅರಿಶಿನ ಪುಡಿನ ಹಾಕ್ತಾ ಇದ್ದೀವಿ. ಕಲ್ಲರ್ ಅಂತೂ ತುಂಬ ಚೆನ್ನಾಗಿದೆ, ಇದು ಮನೆಯಲ್ಲೇ ಮಾಡಿದಂಥ ಅರಿಶಿನ ಪುಡಿ.
ಈಗ ಇದಕ್ಕೆ ನಾವೇನು ಪುಡಿ ಮಾಡಿದ್ವಿ ನೋಡಿ, ಸಾಸಿವೆ ಮತ್ತು ಮೆಂತೆ, ಅದು ಎರಡು ಕೂಡ ನಾವಿಲ್ಲಿ ಅದನ್ನು ಹಾಕ್ತಾಯಿದ್ದೀನಿ. ನಮ್ಮ ಅತ್ತೆ ಅಂತೂ ತುಂಬ ಚೆನ್ನಾಗಿ ಉಪ್ಪಿನಕಾಯಿಯನ್ನು ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ ಅವರು ಮಾಡೋದು. ಹಾಗಾಗಿ ಅವ್ರು ಬಂದಾಗೆಲ್ಲ ಈ ಥರ ಉಪ್ಪಿನಕಾಯಿಗಳನ್ನ ಮಾಡಿಸ್ತಾ ಇರ್ತೀನಿ. ಲಾಸ್ಟ್ ಟೈಮ್ ಅಷ್ಟೇ ನಿಂಬೆಹಣ್ಣಿನ ಉಪ್ಪಿನಕಾಯಿ ಕೂಡ ಅತ್ತೆನೇ ಮಾಡಿದರು, ಟೇಸ್ಟಿಯಾಗಿರುತ್ತೆ. ಇವಾಗ ನಾವಿಲ್ಲಿ ಖಾರದ ಪುಡಿನ ಹಾಕ್ತಾಯಿದ್ದೀವಿ. ಇದು ಸ್ವಲ್ಪ ಖಾರ ಕಮ್ಮಿ ಇದೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀವಿ. ನೀವು ಖಾರ ಕಮ್ಮಿ ಇದ್ದರೆ, ಅಂದರೆ ಸಾರಿ ಖಾರ ಜಾಸ್ತಿ ಇದ್ದರೆ ನೀವು ಕಮ್ಮಿನ ಹಾಕ್ಕೊಳ್ಬೋದು. ನೋಡಿ, 3 ಬಟ್ಲಷ್ಟು ಖಾರದ ಪುಡಿನ ಹಾಕಿದ್ದೀವಿ. ಹಾಗೆ ಒಂದು 3ರಿಂದ 4 ಕಪ್ಪಷ್ಟು ಉಪ್ಪನ್ನು ಹಾಕ್ತಾಯಿದ್ದೀವಿ. ಒಂದು ಅಳತೆನಲ್ಲಿ ತೊಗೊಂಡ್ರೆ ನಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಉಪ್ಪಿನಕಾಯಿ ಮಾಡುವಾಗ ಉಪ್ಪು ಸ್ವಲ್ಪ ಜಾಸ್ತಿನೇ ಇರಬೇಕು. ಉಪ್ಪು ಜಾಸ್ತಿ ಇದ್ದರೆ ಉಪ್ಪಿನಕಾಯಿ ಬೇಗ ಕೆಡೋದಿಲ್ಲ. ಹಾಗಾಗಿ ಉಪ್ಪನ್ನು ಇಲ್ಲಿ ನಾವು ಜಾಸ್ತಿನೇ ಹಾಕ್ತಾಯಿದ್ದೀವಿ. ನೋಡಿ, ಇಷ್ಟು ಹಾಕಿ ಇವಾಗ ಬೆಲ್ಲ ಹಾಕಿ ಇದನ್ನು ನೀಟಾಗಿ ಕಲಿಸ್ಕೊಳ್ಬೇಕು. ಇದನ್ನು ಕಲಿಸ್ಕೊಂಡು ನಾವು ಬೆಳಗ್ಗೆ ಮಿಕ್ಸ್ ಮಾಡಿ ಇಟ್ಟರೆ ಮಧ್ಯಾಹ್ನ ಮಾಡ್ಕೊಳ್ಬೋದು, ಇಲ್ಲ ಮಧ್ಯಾಹ್ನ ಕಲಸಿ ಇಟ್ಟರೆ ನೀವು ಸಂಜೆಗೆ ಮಾಡ್ಕೊಳ್ಬೋದು, ಏನೂ ಆಗೋದಿಲ್ಲ. ಅದು ಚೆನ್ನಾಗಿ ನೆನ್ಕೋಬೇಕು. ಚೆನ್ನಾಗಿ ನೆನ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಬಿಟ್ಬಿಡ್ತೀವಿ. ಒಂದು 3ರಿಂದ 4 ಅವರ್ ಬಿಟ್ಟರು ಚೆನ್ನಾಗಿ ಏನೂ ಆಗೋದಿಲ್ಲ. ಮತ್ತು ಇದಕ್ಕೆ ಯಾವುದೇ ನೀರನ್ನು, ಅಂದರೆ ನೀರು ಸ್ವಲ್ಪನೂ ಇದಕ್ಕೆ ನೀರನ್ನು ಸೋಕಿಸ್ಬಾರ್ದು. ಆ ನೀರನ್ನು ಸೋಕ್ಸಿದ್ರೆ ಏನಾಗುತ್ತೆ, ಹಾಳಾಗ್ಬಿಡುತ್ತೆ ಉಪ್ಪಿನಕಾಯಿ. ಅದರದ್ದು ಏನು ಬೆಲ್ಲ ಮತ್ತು ಉಪ್ಪು ಎಲ್ಲ ಹಾಕಿರ್ತೀವಿ ನೋಡಿ, ಅದರದ್ದೇ ನೀರು ಬಿಟ್ಕೊಳ್ಳುತ್ತೆ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರನ್ನು ಹಾಕಬಾರ್ದು. ನಾವು ಯಾವುದೇ ಉಪ್ಪಿನಕಾಯಿ ಹಾಕಿ ಮಾಡಬೇಕಾದ್ರೂ ಆ ನೀರನ್ನು ಮಿಕ್ಸ್ ಮಾಡಬಾರ್ದು. ನೋಡಿ, ಇವಾಗ ಇದೆಲ್ಲ ಮಿಕ್ಸ್ ಮಾಡಿದ್ದಾಗಿದೆ. ಇವಾಗ ನೆನೆಯೋದಕ್ಕಂತ ಅಂದ್ಬಿಟ್ಟು ಬಿಡ್ತೀನಿ. ನಾವಿವಾಗ ಮಧ್ಯಾಹ್ನ, ಅಂದರೆ ಮಧ್ಯಾಹ್ನ ಅಲ್ಲ, ಬೆಳಗ್ಗೆ ಒಂದು ಸುಮಾರು ಒಂದು 12 ಗಂಟೆ ಆಗಿದೆ, 12, 12:30 ಆಗಿದೆ. ಇವಾಗ ನಾವು ಇಲ್ಲಿ ಇದನ್ನು ನೆನೆಸಿಟ್ಟಿದ್ವಿ. ಇವಾಗ ಸಂಜೆಗೆ ಮಾಡ್ತಾಯಿದ್ದೀವಿ. ನಿಮಗೆ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು, ನೀರೆಲ್ಲ ಬಿಟ್ಕೊಂಡಿದೆ. ಇವಾಗ ಇದು ಅಂದರೆ ನೆನ್ಕೊಂಡಿದೆ. ನಾವು ಬೆಲ್ಲ ಎಲ್ಲ ಹಾಕಿದ್ವಿ ನೋಡಿ, ಬೆಲ್ಲ ಉಪ್ಪು ಎಲ್ಲ ಹಾಕಿದ್ವಿ ಎಲ್ಲ, ಟೊಮೊಟೊನು ನೀರು ನೀರಿರುತ್ತೆ ನೋಡಿ, ಅದೆಲ್ಲ ಬಿಟ್ಕೊಂಡಿದೆ. ಇವಾಗ ಇದನ್ನು ರುಬ್ಕೊಳ್ಬೇಕು. ಇದನ್ನು ಪೂರ್ತಿ ಸಣ್ಣಗೂ ರುಬ್ಕೊಳ್ಬಾರ್ದು, ಮತ್ತು ಸ್ವಲ್ಪ ದಪ್ಪ ದಪ್ಪಕ್ಕೂ ರುಬ್ಕೊಳ್ಬಾರ್ದು, ಸ್ವಲ್ಪ ತರಿ ತರಿ ಆಗಬೇಕು. ಆ ಥರ ನಾವಿಲ್ಲಿ ರುಬ್ಕೊಳ್ಬೇಕು. ನಾನು ರುಬ್ಬಿ ನೋಡಿ, ಇವಾಗ ನಾನಿಲ್ಲಿ ರುಬ್ಬಿ ತೋರಿಸ್ತೇನೆ ನೋಡಿ, ಈ ಥರ ರುಬ್ಬಬೇಕು, ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನಿಲ್ಲಿ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೀರನ್ನು ಹಾಕ್ಲಿಕ್ಕೆ ಹೋಗ್ಬಾರ್ದು.
ಕಲರ್ ನೋಡಿ, ಅದು ಟೊಮೊಟೊ ಹಾಗೆ ಹುಣಸೆಹಣ್ಣು ಎಲ್ಲ ಹಾಕಿರ್ತೀವಿ ನೋಡಿ, ಕಲರ್ ಯಾವ ಥರ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಇದನ್ನೆಲ್ಲ ರುಬ್ಬಿ ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಈಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ರುಬ್ಕೊಳ್ಬೇಕು. ಅದು ಟೊಮೊಟೊನೂ ಅಷ್ಟೇ, ಉಪ್ಪು ಎಲ್ಲ ಹಾಕಿರ್ತೀವಿ ನೋಡಿ, ಹಾಗೆ ತಿನ್ನಬೇಕಾದ್ರೂ ಎಷ್ಟು ಟೇಸ್ಟಿಯಾಗಿತ್ತು ಗೊತ್ತಾ. ಅಂದರೆ ಸ್ವಲ್ಪ ಅದು ಮೆಂತ್ಯ ಎಲ್ಲ ಹಾಕಿರ್ತೀವಿ ನೋಡಿ, ಅದು ಸ್ವಲ್ಪ ಕಹಿ ಕಹಿ ಅನಿಸುತ್ತೆ ಹಾಗೆ ನಾವು ಡೈರೆಕ್ಟು ತಿನ್ನಬೇಕಾದ್ರೆ. ನನಗೆ ಈಗಲೇ ಬಾಯಲ್ಲಿ ನೀರು ಬರ್ತಾಯಿದೆ, ನಿಮಗೂ ಹಾಗೆ ಬರ್ತಾಯಿದೆ ಅಲ್ಲ? ನೀವು ಕೂಡ ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನಾವು ಇದನ್ನು ಒಂದು 6 ತಿಂಗಳು ಬೇಕಾದರೂ ಇಟ್ಟು ನಾವು ತಿನ್ಬೋದು, ಏನೂ ಆಗೋದಿಲ್ಲ. ಹಾಗೆ ಫ್ರಿಜ್ಜಲ್ಲಿ ಇಡೋದಾದರೆ ನಾವು ಒಂದು 7-8 ತಿಂಗಳು ಇಡ್ಬೋದು. ನೋಡಿ, ಈ ಥರ ಎಲ್ಲ ರುಬ್ಕೊಂಡಿದ್ದೀನಿ. ಇವಾಗ ಇದನ್ನು ಒಗ್ಗರಣೆಗೆ ಹಾಕ್ಕೋಬೇಕು. ಎಲ್ಲ ರುಬ್ಕೊಂಡು ಆಮೇಲೆ ನಾನು ನಿಮಗೆ ಸಿಗ್ತೀನಿ. ನೋಡಿ, ಎಲ್ಲ ನಾನಿಲ್ಲಿ ರುಬ್ಕೊಂಡು ಇವಾಗ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀವಿ. ಎಣ್ಣೆ ಒಂದು ಅರ್ಧ ಲೀಟರಷ್ಟು ನಾನಿಲ್ಲಿ ಎಣ್ಣೆನ ಹಾಕ್ಕೊಂಡಿದ್ದೀವಿ. ಇದಕ್ಕೆ ಸಾಸಿವೆ ಮತ್ತು ಜೀರಿಗೆನ ಹಾಕಿದ್ದೀವಿ. ಸಾಸಿವೆ ಜೀರಿಗೆ ಹಾಕಿದ ಮೇಲೆ ಹಾಗೆ ಇದಕ್ಕೆ ಕರಿಬೇವು ಮತ್ತು ಬೆಳ್ಳುಳ್ಳಿ ಮತ್ತು ಹಿಂಗು. ಬೆಳ್ಳುಳ್ಳಿನೂ ಅಷ್ಟೇ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀವಿ, ಹಾಗೆ ಕರಿಬೇವು ಅಷ್ಟೇ ಜಾಸ್ತಿ ತೊಗೊಂಡಿದ್ದೀವಿ, ಹಾಗೆ ಹಿಂಗು ಸ್ವಲ್ಪ ಆದರೆ ಸಾಕು. ಮತ್ತು ಬೆಳ್ಳುಳ್ಳಿನ ಇಲ್ಲಿ ದಪ್ಪ ದಪ್ಪಾಗಿ ನಾನಿಲ್ಲಿ ಕುಟ್ಟಿಟ್ಕೊಂಡಿದ್ದೀನಿ, ಪೂರ ಪೇಸ್ಟಲ್ಲ, ಸ್ವಲ್ಪ ದಪ್ಪ ದಪ್ಪನಾಗಿ ಕುಟ್ಟಿಟ್ಕೊಂಡಿದ್ದೀನಿ. ಇದು ಅಷ್ಟೇ ಬೆಳ್ಳುಳ್ಳಿ ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಚೆನ್ನಾಗಿ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಇದಾದಮೇಲೆ ಇಲ್ಲಿ ಕರಿಬೇವನ್ನು ಹಾಕ್ತಾ ಇದ್ದೀವಿ. ಇವಾಗ ಸ್ವಲ್ಪ ಹಿಂಗನ್ನು ಹಾಕ್ತಾ ಇದ್ದೀವಿ. ಹಿಂಗು ಅಂದರೆ ಉಪ್ಪಿನಕಾಯಿಗೆ ಹಿಂಗೆ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ, ಹಾಗೆ ಘಮ ಕೊಡುತ್ತೆ. ನೋಡಿ, ಬೆಳ್ಳುಳ್ಳಿನೂ ಫ್ರೈ ಆಗಿದೆ, ಹಾಗೆ ಕರಿಬೇವು ಎಲ್ಲದೂ ಕೂಡ ಫ್ರೈ ಆಗಿದೆ. ಈಗ ನಾವೇನು ರುಬ್ಕೊಂಡಿದ್ವಿ ನೋಡಿ, ಅದನ್ನು ಹಾಕ್ತಾ ಇದ್ದೀನಿ. ಅಂದರೆ ಟೊಮೊಟೊ ಹುಣಸೆಹಣ್ಣೆಲ್ಲ ಹಾಕಿ ರುಬ್ಕೊಂಡಿದ್ವಿ ನೋಡಿ, ಈಗ ಅದನ್ನು ಹಾಕ್ತಾ ಇದ್ದೀವಿ. ಹಾಕಿ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಇಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಕೈ ಆಡಿಸ್ತಾನೆ ಇರಬೇಕು, ಯಾಕಂದರೆ ಅದು ತಳ ಹತ್ಬಿಡುತ್ತೆ. ನಾವು ಹುಣ್ಸೆಹಣ್ಣೆಲ್ಲ ಹಾಕಿರ್ತೀವಿ ನೋಡಿ, ತಳ ಹತ್ತುತ್ತೆ. ಬೆಲ್ಲ ಹುಣ್ಸೆಹಣ್ಣು ಹಾಕಿರ್ತೀವಿ ಎಲ್ಲ ತಳ ಹತ್ತುತ್ತೆ. ಹಾಗಾಗಿ ಈ ಥರ ಕೈ ಬಿಡ್ದಾಗೇ ತಿರುತ್ತಾ ಇರಬೇಕು. ಅದು ಕುದಿಯೋವರೆಗೂ ಮತ್ತು ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ ಮೇಲ್ಗಡೆ, ಅಲ್ಲಿವರೆಗೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು ಕಮ್ಮಿ ಉರಿ ಇಟ್ಕೊಂಡು. ಆ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬರ್ತಾ ಇದೆ, ಹಾಗೆ ಎಣ್ಣೆ ಎಲ್ಲ ಮೇಲ್ಗಡೆ ಬಿಟ್ಕೊತಾ ಇದೆ ನೋಡಿ. ಆವಾಗ ನಮಗೆ ಆಗಿದೆ ಅಂತ ಅರ್ಥ. ಇವಾಗಲೇ ಸ್ವಲ್ಪ ಉಪ್ಪು ಖಾರ ಕಮ್ಮಿ ಇದ್ದರೆ ಇವಾಗಲೇ ಹಾಕ್ಕೊಳ್ಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು ನೋಡಿ. ನಿಮಗೆ ಕಲರ್ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇದೆ, ನನಗಂತೂ ಬಾಯಲ್ಲಿ ನೀರು ಬರ್ತಾ ಇದೆ. ಇದನ್ನು ನಾವು ಬಿಸಿ ಅನ್ನದ ಜೊತೆ ತಿನ್ಬೋದು, ಬಿಸಿ ಅನ್ನ ಮತ್ತು ತುಪ್ಪ ಹಾಕ್ಕೊಂಡು ತಿನ್ಬೋದು. ಏನು ಸಾಂಬಾರು ಚಟ್ನಿ ಏನಿಲ್ಲ ಅಂತಂದರೂ ನಾವು ಇದನ್ನು ಹಾಕ್ಕೊಂಡು ತಿನ್ಬೋದು. ಹಾಗೆ ಚಪಾತಿ ಎಲ್ಲದಕ್ಕೂ ಕೂಡ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೀವು ಒಂದ್ಸಲ ಮಾಡಿಟ್ಕೊಂಡ್ರೆ ಒಂದು 6 ತಿಂಗಳವರೆಗೂ ಬರುತ್ತೆ.
ನೋಡಿ, ಈ ಥರ ನಾವು ಕೈ ಬಿಡ್ದೇನೆ ಈ ಥರ ತಿರುತ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ಯಾಕಂದರೆ ಬೆಲ್ಲ ಹುಣಸೆಹಣ್ಣು ಹಾಕಿರ್ತೀವಿ ನೋಡಿ, ಬೆಲ್ಲ ಹಾಕಿರ್ತೀವಿ ಅಲ್ಲ, ಹಾಗಾಗಿ ತಳ ಹತ್ಬಿಡುತ್ತೆ. ತುಂಬಾ ತುಂಬ ಟೇಸ್ಟಿಯಾಗಿತ್ತು. ನೀವು ಸಹ ಟ್ರೈ ಮಾಡಿ ನೋಡಿ. ಏನಾದರೂ ಡೌಟ್ ಇತ್ತಂತಂದರೆ ಕಮೆಂಟ್ ಮಾಡಿ. ಇವಾಗ ಟೇಸ್ಟ್ ನೋಡ್ತಾ ಇದ್ದೀವಿ ನೋಡಿ, ಕಲ್ಲರು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ, ಕಲ್ಲರು ಕೂಡ ಚೇಂಜ್ ಆಗಿದೆ. ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ಆ ಒಂದು ಬಾಕ್ಸಿಗೆ ಹಾಕಿ ಇಟ್ಬಿಟ್ರೆ ನಾವು ಒಂದು 2 ದಿನ ಬಿಸಿಲಲ್ಲಿ ಇಡಬೇಕಾಗುತ್ತೆ. ನೀವು ನೋಡ್ತಾ ಇದ್ದೀರಲ್ಲ ಮೇಲ್ಗಡೆ ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ. ಈ ಥರ ಎಣ್ಣೆ ಬಿಟ್ಕೋಬೇಕು, ಆವಾಗ ನಮಗೆ ಉಪ್ಪಿನಕಾಯಿ ಚೆನ್ನಾಗಾಗಿದೆ, ಹಾಗೆ ಬೆಂದಿದೆ ಅಂತಂತ ಅರ್ಥ. ಇವಾಗ ಇದನ್ನು ಒಂದು ಬಾಕ್ಸಿಗೆ ಹಾಕಿ ಎತ್ತಿಡ್ತೀನಿ. ಒಂದು ಬಾಕ್ಸಿಗೆ ಹಾಕಿ ಒಂದು 3 ದಿನ ಬಿಸಿಲಲ್ಲಿ ಒಣಗಿಸ್ಬೇಕು. ನಾವೇನು ಬಾಕ್ಸಿಗೆ ಹಾಕಿಟ್ಟಿರ್ತೀವಿ ನೋಡಿ, ಆ ಬಾಕ್ಸನ್ನೇ ಬಿಸಿಲಲ್ಲಿ ಇಟ್ಟರೆ ಅದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಉಪ್ಪಿನಕಾಯಿ, ಮತ್ತು ಹಾಳಾಗೋದಿಲ್ಲ ಬೇಗ. ನೋಡಿ, ಎಲ್ಲ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಆದಮೇಲೆ ಚೆನ್ನಾಗಿ ಅದು ಎಣ್ಣೆ ಎಲ್ಲ ಮೇಲೆ ಬಿಟ್ಟಿರುತ್ತೆ ನೋಡಿ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಈ ಥರ ಬಾಟ್ಲಿಗೆ ಹಾಕಿ ಎತ್ತಿಡ್ತಾಯಿದ್ದೀನಿ. ನೀವು ಜರಡಿ ಅಂದರೆ ಏನು ಇದು ಬರುತ್ತೆ ನೋಡಿ, ಒಂದು ಪಿಂಗಾಣಿದು ಇಲ್ಲ ಗ್ಲಾಸಿಂದು ಬರುತ್ತೆ ನೋಡಿ, ಅದರಲ್ಲಿ ನೀವು ಜಾಡಿನಲ್ಲಿ ಹಾಕಿ ಬೇಕಾದರೆ ಇಡ್ಬೋದು. ನೋಡಿ, ಈ ಥರ ಬಾಕ್ಸಿಗೆ ಹಾಕಿ ಎತ್ತಿಟ್ಬಿಟ್ರೆ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಉಪ್ಪಿನಕಾಯಿ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಿದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ರೆಸಿಪಿ ಜೊತೆ ಬರ್ತೀನಿ, ಅಲ್ಲಿವರೆಗೂ ನಮಸ್ಕಾರ.